ಸರಸಿಜೋದ್ಭವ ಅನ್ನು ಮೆಚ್ಚಿಸಿ ಸರಸಿಜೋದ್ಭವನನ್ನು ಮೆಚ್ಚಿಸಿ ಹರಿಯ ಯೋನಿಜರಿಂದ ಮತ್ತ ಹರಿಹರಾದಿಗಳಿಂದ ಮರಣವು ದೊರಕದಂತೆ.
ಗೆದ್ದರೆ ಮರಣವನ್ನು ಗೆಲ್ಲಬೇಕು ಎನ್ನುವಂತಹ ಮಹತ್ವಾಕಾಂಕ್ಷೆಯನ್ನು ಹೊಂದಿದವನು ಈ ಶುಂಭ. ಹಾಗಾಗಿ ನಮ್ಮ ತಾಯಿಯವರ ಮಾರ್ಗದರ್ಶನದ ಪ್ರಕಾರವಾಗಿ ನಾನು ಆಲೋಚನೆಯನ್ನ ಮಾಡಿದೆ. ಯಾರಿಂದ ಮರಣ ಬರಬಹುದು ನಮಗೆ? ಧರೆಯ ಹುಳು ಮಾನವರಿಂದ ನಮಗೆ ಮರಣ ಬಂದೀತೆ ಅಲ್ಲ, ಕಿನ್ನರರು, ಕೆಂಪುರುಷರು, ದೇವತೆಗಳು, ಯಾರಿಂದ ಮರಣ ಬಂದೀತು ನಮಗೆ ಅಂತ ಆಲೋಚನೆ ಮಾಡುವಾಗ ಒಂದು ವಿಷಯ ನನ್ನ ಮನಸ್ಸಿನಲ್ಲಿ ಸ್ಪಷ್ಟವಾಯಿತು. ಅಯೋನಿಜೆಯಾಗಿರುವಂತಹ ಒಬ್ಬಾಕೆ ಹೆಣ್ಣು ಮಗಳಿಂದ ಮಾತ್ರ ನನಗೆ ಮರಣವೆಂಬುದು ಸಾಧ್ಯ ಘಟಿಸಬಹುದು ಎನ್ನುವಂತಹ ರೀತಿಯಲ್ಲಿ ವರವನ್ನ ಕೇಳಿದೆ. ಸರಸಿಜೋದ್ಭವನನ್ನ ತಪಸ್ಸಿನ ಮೂಲಕ ಒಲಿಸಿಕೊಂಡೆ. ಪ್ರತ್ಯಕ್ಷನಾದಂತಹ ದೇವರಲ್ಲಿ ನಾನು ಕೇಳಿದಂತಹ ವರ, ಅಯೋನಿಜೆಯಾಗಿರುವಂತಹ ಒಬ್ಬಾಕೆ ಹೆಣ್ಣು ಮಗಳಿಂದ ನನಗೆ ಬಂದರೆ ಮರಣ ಎನ್ನುವಂತಹ ರೀತಿಯಲ್ಲಿ ನನಗೆ ಹರಸಿದ್ದಾನೆ. ಹಾಗಿದ್ದರೆ ಮರಣವನ್ನೇ ಗೆದ್ದಂತಹ ಈ ಶುಂಭಾಸುರನಿಗೆ ಈಗ ಇದಿರಾದವರು ಯಾರೂ ಇಲ್ಲ. ಹಾಗಿದ್ದರೆ ನಮ್ಮ ಗಮನ ಈಗ ಏನಾಗಬೇಕು? ಮೇಲೆ ಹೋಗ್ಬೇಕಲ್ಲ.
ಪಡೆದಿರಲು ವರಗಳನ್ನು ಭುಜಗರ ಪಡೆದಿರಲು ಭುಜ ಭುಜಗರ ಬಿಡದೆ ಗೆಲ್ಲಿದವನಾದವನು ವಶ ಪಡಿಸಬೇಕೆಂದೆನುತ ತಮ್ಮನ ಒಡನೆ ಕರೆದ.
ನಮಗೆ ಬೇಕಾಗಿರುವುದನ್ನು ನಾವು ಪಡೆದುದಾಯಿತು. ಆದರೆ ಲೋಕದಲ್ಲಿ ಸ್ವಾರ್ಥಮುಖನಾಗಿ ವ್ಯವಹಾರ ಮಾಡಬಾರದು. ನನ್ನೊಡನೆ ಇರುವಂತಹ ಸಹಸ್ರಾರು ರಾಕ್ಷಸರು ಎಷ್ಟು ವರ್ಷಗಳಿಂದ ಕಾಯುತ್ತಾ ಇದ್ದಾರೆ ನಮಗಾಗಿರುವಂತಹ ಅವಮಾನ.
ಆ ದಬ್ಬಾಳಿಕೆಗೆ ಯಾವತ್ತು ಕೊನೆ ಎಂಬುದಾಗಿ ನನ್ನಲ್ಲಿ ಕೇಳುತ್ತಾ ಇದ್ದಾರೆ.
ಹ್ಮ್.
ಹಾಗಾಗಿ ಸೇರಿರುವಂತಹ ಶೋಣಿತಾಪುರದ ಸಭೆಯಲ್ಲಿ ನಾನು ವಿಷಯ ಮಂಡನೆಯನ್ನು ಮಾಡಿದ ಆವಾಗಿನ ಹೊತ್ತು ಹೇಳುತ್ತಾ ಇದ್ದ ನನ್ನ ತಮ್ಮನಾಗಿರುವಂತಹ ನಿಶುಂಭ, ಅಣ್ಣ, ನಾವು ಹಗೆಯನ್ನು ಸಾಧಿಸಬೇಕು, ಈ ಮೂರು ಲೋಕಗಳು ಕೂಡ ನಮ್ಮದಾಗಬೇಕು, ಅದಕ್ಕೋಸ್ಕರವಾಗಿ ನಿನ್ನ ನೇತೃತ್ವದಲ್ಲಿ ಸೇನೆ ಹೊರಡಬೇಕು ಎನ್ನುವಂತಹ ರೀತಿಯಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದಾರೆ.
ಹ್ಮ್. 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 ಹ್ಮ್.
ಇಷ್ಟೆಲ್ಲ ಜನ ಬೆಂಬಲ ಅಲ್ಲ, ನನ್ನ ರಾಕ್ಷಸ ವೀರರ ಬೆಂಬಲ ಇರುವಾಗ ನಾವು ಹಿಂದೆ ಉಳಿಯುವುದು ತರವಲ್ಲ.
ಹ್ಮ್. ಹ್ಮ್.
ಹಾಗಾಗಿ ಅಖಂಡವಾಗಿರುವಂತಹ ಸೇನೆಯನ್ನ ಸ್ವರ್ಗದ ಮೇಲಿನ ದಾಳಿಗಾಗಿ ನಿಯೋಜಿಸಿದ್ದೇನೆ.
ಹ್ಮ್.
ನನ್ನ ತಮ್ಮ ನಿಶುಂಭನ ನೇತೃತ್ವದಲ್ಲಿ ಸ್ವರ್ಗದೆಡೆಗಾಗಿ ನಡೆಯುತ್ತೇನೆ ನಡೆಯುತ್ತೇನೆ.